Hi all, welcome to LR's View channel. ಇವತ್ತು ನಾನು ಪಾಟ್ ಟ್ರೇನ ತೋರಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ಕ್ವಾಲಿಟಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದಾ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪ್ಯಾಕೇಜಿಂಗ್ ಅಂತೂ ನೋಡಿ ಆಲ್ರೆಡಿ ಸ್ವಲ್ಪ ಸ್ವಲ್ಪ ಎಲ್ಲ ಓಪನ್ ಆಗೋಗಿದೆ. ಖಂಡಿತವಾಗ್ಲೂ ಪ್ಯಾಕೇಜಿಂಗ್ ಚೆನ್ನಾಗಿ ಬಂದಿಲ್ಲ ಅಂದರೆ ನೀವು ರಿಸೀವ್ ಮಾಡೋಕ್ಕೆ ಹೋಗಬೇಡಿ, ಅದನ್ನ ರಿಟರ್ನ್ ಮಾಡಿಬಿಡಿ. ಯಾಕಂದರೆ ಒಳಗಡೆನೂ ಕೂಡ ಅದು ಬ್ರೇಕ್ ಆಗಿರೋ ಚಾನ್ಸಸ್ ಇರುತ್ತೆ. ಸೊ ನೋಡಬೇಕು ಇದು ಹೇಗಾಗಿದೆ ಅಂತ. ನೀಟಾಗಿ ಎಲ್ಲನೂ ಕಟ್ ಮಾಡಿಬಿಟ್ಟು ಸ್ವಲ್ಪ ಕವರ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಹೇಗೆ ಬಂದಿದೆ ಅಂತ. ನಾನು ಮಾಡಿರೋ ಈ ಟ್ರೇ ಬಂದು 10 ಇಂಚಸ್ದು, ತುಂಬ ದೊಡ್ಡ ಸೈಜ್ ಬೇಕು ಅಂತಲೇ ನಾನು ಮಾಡಿರೋದು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಈ ಥರ ಇಷ್ಟು ಸೈಜಲ್ಲಿದೆ. ತುಂಬ ದೊಡ್ಡ ಪಾಟ್ನ ನೀವು ಆರಾಮಾಗಿ ಇಡ್ಬೋದು. ಇದು ಬಂದು 25.4 ಸೆಂಟಿಮೀಟರ್ಸ್ ಇರುತ್ತೆ. ಕಲರ್ ಬಂದು ರೆಡ್ ಕಲರ್ ಇದೆ. ಇದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದೆ ಸ್ವಲ್ಪ, ಇಲ್ಲ ಸ್ವಲ್ಪ ಬ್ರೇಕ್ ಆಗಿದೆ. ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ ಎಲ್ಲೆಲ್ಲ ಏನಾದರೂ ಬ್ರೇಕ್ ಆಗಿದ್ದರೆ. ನೋಡಿ ಸ್ಮಾಲ್ ಸ್ಮಾಲ್ ಬ್ರೇಕ್ಸ್ಗಳಿರೋದ್ರಿಂದ ನಾನು ಇದನ್ನು ರಿಟರ್ನ್ ಮಾಡೋದಿಲ್ಲ, ಹಾಗೆಯೇ ಇಟ್ಕೊತೀನಿ. ಆ್ಯಕ್ಚುಲಿ ಆಲ್ಮೋಸ್ಟ್ ಪ್ಲ್ಯಾಸ್ಟಿಕ್ ಇದೆಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಬ್ರೇಕ್ ಆಗಿರುತ್ತೆ. ಆದರೆ ತುಂಬಾ ಬ್ರೇಕ್ ಆಗಿದ್ರೆ ಖಂಡಿತವಾಗ್ಲೂ ರಿಟರ್ನ್ ಮಾಡಿ ನೀವು ಮತ್ತೆ ಬೇರೆದನ್ನೇ ಪರ್ಚೇಸ್ ಮಾಡ್ಕೊಳ್ಳಿ. ಇದರಲ್ಲಿ ಸ್ಮಾಲ್ ಸೈಜ್ ಕೂಡ ಇರುತ್ತೆ, ಅದು 6 ಇಂಚಸ್ಸು. ಬಟ್ ಇದು ನಾನು ತೊಗೊಂಡಿರೋದು 10 ಇಂಚಸ್ಸು, ತುಂಬ ದೊಡ್ಡ ಸೈಜು, ತುಂಬ ಚೆನ್ನಾಗಿದೆ. ಸ್ವಲ್ಪ ಡೀಪ್ ಇರೋದ್ರಿಂದ ನಿಮಗೆ ನೀರು ಹಾಕಿದ್ರೆ ಪಾಟ್ಗೆ ಆ ನೀರೆಲ್ಲ ಇಲ್ಲಿ ಬಂದು ಸ್ಟೋರ್ ಆಗಿರುತ್ತೆ. ಸೊ ಹೊರಗಡೆಗೆ ಬರೋದಿಲ್ಲ. ನೀರಾಗಲಿ ಅಥವಾ ಮಣ್ಣಾಗಲಿ ಕೂಡ ಇಲ್ಲೇ ನೀಟಾಗಿ ಸ್ಟೋರ್ ಆಗಿಬಿಡುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಇದೆ ಅಲ್ವಾ ಕ್ವಾಲಿಟಿ. ಹಾಗೆಯೇ ಪ್ರತಿಯೊಂದು ಕೂಡ ಒಂದು ಸಲ ಚೆಕ್ ಮಾಡ್ಕೊಂಬಿಡಿ. ಇದು 10 ಪೀಸಸ್ ಇದೆ ಅಥವಾ 6 ಪೀಸಸ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಕಲರ್ಸ್ ಕೂಡ ಇರುತ್ತೆ, ಬ್ಲ್ಯಾಕ್ ಕೂಡ ಇರುತ್ತೆ. ನೀವು ಈ ಕಲರ್ ಕೂಡ ತೊಗೋಬೋದು. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು, ಬ್ಲ್ಯಾಕ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಪಾಟ್ಗೆ ಯಾವುದು ಮ್ಯಾಚ್ ಆಗುತ್ತೋ ಅದನ್ನು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಈ ರೀತಿಯಲ್ಲಿ ತರಿಸಿರೋದಂತೂ ನಂಗಂತೂ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಅನ್ನಿಸ್ತು ಇದನ್ನು ನೋಡಿ. ನೋಡಿ ಡೀಪ್ ಇರೋದ್ರಿಂದ ಒಂದೆರಡು ಸ್ವಲ್ಪ ಲೈಟಾಗಿ ಬ್ರೇಕ್ ಆಗಿದೆ ಅನ್ನೋದು ಬಿಟ್ಟರೆ ತುಂಬಾ ಚೆನ್ನಾಗಿದೆ. ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆಯೇ ಮತ್ತೊಂದು ಪಾಟ್ಗೆ ತುಂಬ ಇಂಪಾರ್ಟೆಂಟ್ ಅಂತಂದರೆ ಈ ರೀತಿಯ ಒಂದು ಸ್ಟ್ಯಾಂಡು. ನೋಡಿ ಇದನ್ನು ನಾನು ಬಂದು meeshoದಲ್ಲಿ ತರಿಸಿದ್ದೀನಿ. meeshoದಲ್ಲಿ ನಾನು ಇದನ್ನು ತುಂಬ ವರ್ಷದಿಂದನೂ ಕೂಡ ತರಿಸಿದ್ದೆ. ತುಂಬ ಚೆನ್ನಾಗಿ ಬಾಳಿಕೆ ಬರ್ತಿದೆ. ಅದನ್ನು ಕೂಡ ಯಾವುದೇ ರೀತಿ ಬಿಸಿಲಿಗೂ ಕೂಡ ಇದು ಬ್ರೇಕ್ ಆಗಲ್ಲ. ಅದಕ್ಕೆ ಮತ್ತೆ ಒಂದು 6 ಪೀಸಸ್ನ ನಾನು ತರಿಸಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಂದು ಪ್ಲ್ಯಾಸ್ಟಿಕ್ ಆ್ಯಕ್ಚುಲಿ, ಇದು ಯಾವುದೇ ರೀತಿ ಐರನ್ದಲ್ಲ. ಪ್ಲ್ಯಾಸ್ಟಿಕ್ ಆಗಿದ್ರೂ ಕೂಡ ತುಂಬ ಚೆನ್ನಾಗಿ ವೆಯ್ಟ್ ಹಿಡಿಯುತ್ತೆ. ಒಂದು 20 kgsವರೆಗೂ ಪಾಟ್ ಇಟ್ಟರೂ ಕೂಡ ನಿಮಗೆ ನೀಟಾಗಿ ವೆಯ್ಟನ್ನ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಈ potstand ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಇದು 4.
ಸ್ಟಾರ್ ಇದ್ದಿದ್ದರಿಂದ ನಾನು ಇದನ್ನು ಪರ್ಚೇಸ್ ಮಾಡಿಕೊಂಡೆ. ಇದ್ರ ಬಂದು 16 ಸೆಂಟಿಮೀಟರ್ ಅಷ್ಟಿರುತ್ತೆ, 8 ಸೆಂಟಿಮೀಟರ್ ಹೈಟ್ ಇದೆ ಆ್ಯಕ್ಚುಲಿ ಇದು ಪ್ರಾಡಕ್ಟು. ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ, ಕಲರ್ಸ್ಗಳಿದೆ. ನಾನು ಈ ಕಲರ್ ತುಂಬಾ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಗ್ರೀನ್ ಕಲರ್ ತೊಗೊಂಡಿದ್ದೆ, ಈ ಟೈಮ್ ಈ ಕಲರ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬಾ ವೆಯ್ಟ್ ಇಡ್ಬೋದು. ಪಾಟ್ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ಇದು ಬ್ರೇಕ್ ಆಗೋದಿಲ್ಲ, ಗ್ರಿಪ್ ಇದೆ, ತುಂಬ ಚೆನ್ನಾಗಿ ಅನ್ನಿಸ್ತು ಇದು. ನಿಮಗೇನಾದರೂ ಇದು ಬೇಕಂದರೆ ನಾನು ಖಂಡಿತವಾಗ್ಲೂ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಹೋಗಿ ಪರ್ಚೇಸ್ ಮಾಡಿ. ಮತ್ತು ನೀವು ಕೂಡ ಈ ಥರ ಸ್ಟ್ಯಾಂಡನ್ನ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿದರೆ ನಿಮಗೆ ಇಷ್ಟ ಆಯಿತಾ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ಇದರಲ್ಲಿ ನೋಡಿ 6 ಪೀಸಸ್ ಇರುತ್ತೆ, ನಿಮಗೆ ಬೇಕಂದರೆ 4 ಪೀಸಸ್ದು ಕೂಡ ಇರುತ್ತೆ, ನೀವು ನೋಡಿ ಪರ್ಚೇಸ್ ಮಾಡ್ಕೊಬೋದು. ತುಂಬಾ ಹೆಲ್ಪ್ ಆಗುತ್ತೆ ಇದಿರೋದ್ರಿಂದ. ನಿಮಗೆ ಪಾಟ್ನ ನೀವು ಮೂವ್ ಮಾಡಿ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಬೋದು, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನೆಕ್ಸ್ಟು ನಾನು ತೊಗೊಂಡಿರೋದು ನೆಕ್ಸ್ಟು ಇದು ಬಂದು ನನಗೆ ತುಂಬ ಕಡಿಮೆ ಬೆಲೆಗೆ ಸಿಕ್ಕಿದೆ. ಮತ್ತು ಇದರಲ್ಲಿ ಒಂದು ಆಫರ್ ಕೂಡ ಇತ್ತು, ಒಂದಕ್ಕೆ ಒಂದು ಫ್ರೀ ಅಂತ, ಬೈ ಒನ್ ಗೆಟ್ ಒನ್ offer ಇತ್ತು. ಸೊ ಅದಕ್ಕೋಸ್ಕರ ನಾನು ಇದನ್ನು ಪರ್ಚೇಸ್ ಮಾಡಿಕೊಂಡೆ. ಆದಷ್ಟು ನೀವು ಈ ರೀತಿನ ಯೂಸ್ ಮಾಡೋದಕ್ಕಿಂತ ವುಡನ್ ಸ್ಪೂನ್ಸ್ ಎಷ್ಟು ಯೂಸ್ ಮಾಡಿ. ಇದರಲ್ಲಿ ಏನಂತಂದರೆ ಬಿಸಿ ಪದಾರ್ಥಗಳನ್ನ ಖಂಡಿತವಾಗಲೂ ಈ ಥರದ್ರಲ್ಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇದರ ಕ್ವಾಲಿಟಿ ಹೇಗೆ ಬಂದಿದೆ ಅಂತ ನೋಡೋಣ. ಸೈಜ್ ಅಂತೂ ಒಂದು ದೊಡ್ಡ ಸೈಜ್ ಬಂದಿದೆ, ಇನ್ನೊಂದು ಚಿಕ್ಕ ಸೈಜಲ್ಲಿ ಬಂದಿದೆ. ಹಿಂಭಾಗದಲ್ಲಿ ನಮಗೆ meeshoದು ಗಿಫ್ಟ್ ಕಾರ್ಡ್ ಕೂಡ ಸಿಗುತ್ತೆ, ಬಟ್ ಅದನ್ನೇ ನಾನು ಯೂಸ್ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ಎತ್ತಿಟ್ಟಿದ್ದೆ. ಮತ್ತು ನೆಕ್ಸ್ಟ್ ಬಂದು ಚಿಕ್ಕ ಸೈಜು ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲೂ ಕೂಡ ಬ್ರೇಕ್ ಆಗಿರಲಿಲ್ಲ, ತುಂಬ ಚೆನ್ನಾಗಿರೋ ಕ್ವಾಲಿಟಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಕಲರ್ಫುಲ್ಲಾಗಿದೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರ ಮನೇಲೂ ಕೂಡ ಇದನ್ನು ಬಳಸಿರ್ತಾರೆ ಅಲ್ವಾ. ಬಟ್ ತುಂಬ ತೆಳು ಇದೆ, ತುಂಬ ಸ್ಟ್ರಾಂಗ್ ಏನಿಲ್ಲ, ತುಂಬ ಸಾಫ್ಟಾಗಿದೆ ನೋಡಿ. ರಿಮೂವ್ ಮಾಡ್ಕೊಂಡು ವಾಶ್ ಮಾಡ್ಕೊಬೋದು, ಈ ರೀತಿಯಲ್ಲಿದೆ. ಇದನ್ನು ಯಾವುದೇ ಕಾರಣಕ್ಕೂ ಬಿಸಿ ಪದಾರ್ಥಗಳಲ್ಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂತಂದರೆ ಪ್ಲ್ಯಾಸ್ಟಿಕ್ಕು ಮೆಲ್ಟ್ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ತುಂಬ ದಿನ ಇದು ಬಾಳಿಕೆ ಬರೋದಿಲ್ಲ. ಆದಷ್ಟು ಡ್ರೈ ಅಥವಾ ಮಿಕ್ಸಿಂಗಲ್ಲಿ ಅಥವಾ ಆಯಿಲ್ನ ದೋಸೆ ಚಪಾತಿ ಮೇಲೆ ಸ್ಪ್ರೆಡ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಖಂಡಿತವಾಗ್ಲೂ ಬೈ ಒನ್ ಗೆಟ್ ಒನ್ಗೆ ಇದು ವರ್ತಿದೆ ಅಂತ ಹೇಳ್ತೀನಿ. ಈ ಆಫರ್ ಇದ್ದರೆ ನೀವು ಕೂಡ ಪರ್ಚೇಸ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡೋಕ್ಕೂ ಕೂಡ ತುಂಬ ಕಲರ್ಫುಲ್ ಆಗಿದೆ. ರಿಮೂವ್ ಮಾಡಿ ವಾಶ್ ಮಾಡ್ಕೊಬೋದು ಅಲ್ವಾ, ಅದರಿಂದ ಕೂಡ ಇದು ನೀಟಾಗಿ ಇಟ್ಕೊಬೋದು. ಚೆನ್ನಾಗಿದೆ ಅನ್ನಿಸ್ತು ನನಗೂ ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೈಜು ಕೂಡ ಎರಡು ರೀತಿಯಲ್ಲಿ ನಿಮ್ಗೆ ಸಿಗೋದ್ರಿಂದ ಇದನ್ನು ನೀವು ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮಲ್ಟಿಪರ್ಪಸ್ಸಾಗಿ ಕೂಡ ಇದನ್ನು ಯೂಸ್ ಮಾಡ್ಕೊಬೋದು. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ. Thank you all.